ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೃಷಭ ರಾಶಿಯವರ ಒಂದು ಮಾಟಮಂತ್ರ ದೋಷಗಳಿಗೆ ಪರಿಹಾರ ಏನು ಅನ್ನತಕ್ಕಂಥ, ಅಂದರೆ ಮಾಟಮಂತ್ರ ಆಗೋಗಿದೆ ಇವಾಗ ಆಯ್ತು, ನೀವು ಇಷ್ಟು ಲಕ್ಷಣಗಳನ್ನು ಹೇಳ್ತೀನಿ, ನಾನೀಗ ಮುಂದೆ ಮುಂದೆ ನಿಮಗೆ ಲಕ್ಷಣಗಳನ್ನು ತಿಳಿಸ್ತೇನೆ. ಯಾವ ಏನೇನು ಲಕ್ಷಣಗಳು ಮಾಟಮಂತ್ರ ಆಗಿದೆ ಅಲ್ವೋ ಅನ್ನತಕ್ಕಂಥದ್ದು ಲಕ್ಷಣಗಳು ಇತ್ಯಾದಿಗಳು ಏನೇನು ಅನ್ನುವಂಥದ್ದು ತಿಳಿಸ್ತೇನೆ ಅಂದ್ಕೊಳ್ಳಿ. ಸೊ ಅದಕ್ಕೆ ಪರಿಹಾರ ಏನು, ಅನುಭವ ಹೇಗೆ, ಪರಿಹಾರ ಏನು? ಯಾಕೆಂದರೆ ಈಗ ವೃಷಭ ರಾಶಿಯವರಿಗೆ ಏನಾಗ್ಬಿಡುತ್ತೆ, ನಿಮ್ಮ ಒಂದು ಸ್ಟ್ಯಾಂಡರ್ಡ್ ಅಂದರೆ ನೀವು ಹಾಕ್ಕೊಳ್ ನೀವು ನೀವು ನಿಮ್ಮ ಏನೋ ಏನು ಮೆರಿತನ್ ನೋಡು ಅಂತಾರಲ್ಲ, ಆ ಥರ ನಿಮ್ಮ ಮೆರವಣಿಗೆ ನೋಡಿ ನಿಮಗೆ ದೃಷ್ಟಿ ಆಗ್ಬಿಡುತ್ತೆ. ಅಂದರೆ ಸಾಮಾನ್ಯವಾಗಿ ನೀವು ನೀವು ಅನ್ಕೊಂತೀರಿ ನಾನು ನಾರ್ಮಲ್ ಬಟ್ಟೆನೇ ಹಾಕ್ಕೊಂತೀನಲ್ಲ, ನಾನೇನು ಅಂಥದ್ದೇನು ಮೆರೀತಾ ಇದ್ದೀನಿ, ನಾನು ನಾರ್ಮಲ್ ಆಗೇ ಇದ್ದೀನಲ್ಲ ಅಂತ. ಬಟ್ ನಾರ್ಮಲ್ ಬಟ್ಟೆಗಳು ಸಹ ನಿಮ್ಮ ಮೈ ಮೇಲೆ ಬಹಳ ಅದ್ಭುತವಾಗಿ ಕಾಣಲಿಕ್ಕೆ, ಏನೋ ಕಾಸ್ಟ್ಲಿ ಬಟ್ಟೆ ಹಾಕಿದ್ದೀರಾ, ಏನೋ ಯಾರತ್ರೂ ಇಲ್ಲದೆ ಇರತಕ್ಕಂಥ ಬಂಗಾರದ ಆಭರಣಗಳು ನಿಮ್ಮ ಹತ್ರ ಇದೆ ಅನ್ನೋ ಥರ ಎಲ್ಲರಿಗೂ ಫೀಲ್ ಕೊಡುತ್ತೆ ಅದು, ಆಯ್ತಲ್ವಾ? ಅದರಿಂದ ಆಮೇಲೆ ವೃಷಭ ರಾಶಿಯವರಿಗೆ ಸ್ತ್ರೀಯರಿಗೂ ಆಗಲಿ ಪುರುಷರಿಗೆ ಆಗಲಿ ಸ್ತ್ರೀ ಶತ್ರುಗಳೇ ಜಾಸ್ತಿ ಆಗ್ಬಿಡ್ತಾರೆ. ಸ್ತ್ರೀಯರೇ ಸ್ವಲ್ಪ ಜಾಸ್ತಿ ಶತ್ರುಗಳಾಗ್ಬಿಡ್ತಾರೆ ವೃಷಭ ರಾಶಿಯವರಿಗೆ. ಆ ಸ್ತ್ರೀಯರಿಗೆ ಸ್ತ್ರೀ ಶತ್ರು ಅಥವಾ ಬೇರೆಯವ್ರಿಗಾಗ್ಲಿ ಪುರುಷರಿಗೆ ಆಗಲಿ ಸ್ತ್ರೀ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ಸೊ ಇಲ್ಲಿ ಈ ಇದಿರ್ತಿಲ್ಲ. ಸೊ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶುಕ್ರ ಎಲ್ಲಿರ್ತಾನೆ ಅಂತಕ್ಕಂಥದ್ದು ನೋಡ್ಕೊಳ್ಬೇಕಾಗ್ತದೆ. ಏನಾಗುತ್ತೆ, ನಿಮ್ಮ ಶು ವೈಯಕ್ತಿಕ ಜಾ ವೃಷಭ ರಾಶಿಯವರ ವೈಯಕ್ತಿಕ ಜಾತಕದಲ್ಲಿ ಆ ವೃಶ್ಚಿಕದಲ್ಲಿ ಶುಕ್ರ ಇದ್ರೆ ನಿಮ್ಗೆ ಏನೋ ಫ್ರೆಂಡ್ಸ್ ಸ್ನೇಹಿತರು ತರ ಯಾರು ಇರ್ತಾರೆ ಲೇಡೀಸ್ನಲ್ಲಿ, ಅವರುಗಳು ನಿಮ್ಮ ಮೇಲೆ ಶತ್ರುಗಳಾಗಿ ನಿಮ್ಮ ಮೇಲೆ ಏನಾದ್ರು ಮಾಟಮಂತ್ರ ಮಾಡಿಸ್ಕೊಂಡ್ ಬಂದ್ಬಿಡ್ಬೋದು. ಆಮೇಲೆ ಈ ವೃಷಭ ರಾಶಿಯವರ ಮೇನ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಸ್ವಲ್ಪ ಈ ವಶೀಕರಣಕ್ಕೆ ಒಳಗಾಗ್ಬಿಡ್ತಾರೆ, ಸ್ತ್ರೀಯರಿಂದ ಸ್ವಲ್ಪ ವಶೀಕರಣಕ್ಕೂ ಒಳಗಾಗ್ಬಿಡ್ತಾರೆ. ಸೊ ಅವರೇ ಶತ್ರುಗಳಲ್ವಾ, ಅವ್ರ ಆ ವಶೀಕರಣ ಪ್ರಯೋಗಗಳೆಲ್ಲ ಸ್ವಲ್ಪ ಜಾಸ್ತಿ ಆಗ್ಬಿಡ್ತಾವೆ ಅವ್ರ ಮೇಲೆ, ಆಯ್ತಲ್ವಾ? ಬೇರೆಯವರು ಅವ್ರಿಗೆ ಆಕರ್ಷಿತರಾಗೋದು ಒಂದ್ ಕಡೆ ಆದ್ರೆ ಅವ್ರನ್ನೂ ಆಕರ್ಷಣೆ ಮಾಡ್ಲಿಕ್ಕೆ ಬಹಳ ಪ್ರಯತ್ನಗಳು ನಡೆಯುತ್ತೆ. ಯಾಕೆಂದ್ರೆ ನಿಮ್ಮ ವೇ ಆಫ್ ಲಿವಿಂಗ್, ನಿಮ್ಮ ಜೀವನದ ಕ್ರಮವೇ ಬಹಳಷ್ಟು ಜನಕ್ಕೆ ಉರಿಸುತ್ತೆ. ಇದ್ರೆ ಆ ಥರ ಇರಬೇಕು ಅಂತ ಅನ್ಸ್ ಅನ್ಸೋ ಥರ. ಯಾಕೆಂದ್ರೆ ನೀವು ಯಾವುದನ್ನು ಲೋ ಕ್ವಾಲಿಟಿ ಮುಟ್ಟಲ್ಲ, ನೀವು ಲೋ ಕ್ವಾಲಿಟಿ ಬಟ್ಟೆ ಹಾಕಲ್ಲ, ಲೋ ಕ್ವಾಲಿಟಿ ಚಪ್ಪಲಿ ಕೂಡ ಮುಟ್ಟಲ್ಲ, ನೀವು ಲೋ ಕ್ವಾಲಿಟಿಯ ಚಪ್ಪಲಿ ಕೂಡ ಹಾಕಲ್ಲ. ನೀವು ನೀವು ಹಾಕೊಳ್ಳೋ ಮೇಕಪ್ಪು, ನೀವು ಹಾಕೊಳ್ಳೋ ಬಟ್ಟೆ, ನೀವು ಹಾಕೊಳ್ಳೋ ನೀವು ಬಳಸೋ ಗಾಡಿ, ನೀವು ಬಳಸೋ ಮೊಬೈಲ್, ನೀವು ಯಾವುದೇ ಉದ್ಯೋಗದಲ್ಲಿರಲಿ ನೀವು ಕೂತ್ಕೊಳ್ಳೋ ಇದು ಬಹಳ ಆಕರ್ಷಣೀಯವಾಗಿರುತ್ತಲ್ಲ, ನಿಮ್ಗೆ ಸ್ವಲ್ಪ ಜಾಸ್ತಿನೇ ಆಗ್ಬಿಡುತ್ತೆ. ಕೆಲವರಿಗೆ ದೃಷ್ಟಿ ಆಗತ್ತೆ, ಇನ್ನು ಕೆಲವರಿಗೆ ಇನ್ನೂ ಜಾಸ್ತಿ ಆದವರಿಗೆ ಮಾಟ ಮಂತ್ರ ಆಗತ್ತೆ. ಹಾಂ, ಸೊ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾದರೂ ಹತ್ತನೇ ಮನೆಯಲ್ಲಿ ಶುಕ್ರ ಬಂದ್ಬಿಟ್ಟ ಅಂದ್ರೆ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲೇ ನಿಮ್ಗೆ ಶತ್ರುಗಳು ಜಾಸ್ತಿ ಆಗ್ಬಿಟ್ಟು ಅಲ್ಲೇ ನಿಮಗೆ ಮಾಟಮಂತ್ರ ಮಾಡಿಸೋರ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ. ಹನ್ನೊಂದನೇ ಮನೇಲಿದ್ರೆ ನೀವು ಬಿಸ್ನೆಸ್ ಮಾಡೋ ಜಾಗದಲ್ಲಿ ಮಾಟಮಂತ್ರ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ.
ನೀವು ಐದನೇ ಮನೇಲಿ ಇದ್ಬಿಟ್ರೆ ಏನಾಗ್ಬಿಡುತ್ತೆ ಅಂದ್ರೆ, ನೀವು ಯಾವ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಹೋಗ್ತಿರಲ್ಲ, ಕೆಲಸ ಈ ಒಂದೊಂದು ಕೆಲಸ ಹೊರಡ್ಬೇಕಲ್ಲ, ನೀವು ಹೋದಲ್ಲೆಲ್ಲ ಅಲ್ಲೆಲ್ಲ ನಿಮ್ಮನ್ನು ನೋಡ್ಬಿಟ್ಟೆ ಒಂದಿಷ್ಟು ನಿಮಗೆ ಶತ್ರುಗಳು ಜಾಸ್ತಿ ಆಗ್ಬಿಡ್ತಾರೆ. ಆ ಥರ ನಿಮಗೆ ನಿಮ್ಮ ನೆಂಟ್ರಿಷ್ಟು ನಾಲ್ಕನೇ ಮನೇಲಿದ್ರೆ ನಿಮಗೆ ಸ್ವಲ್ಪ ನೆಂಟ್ರಿಷ್ಟ್ರಿಂದನೇ ಮಾಟಮಂತ್ರಗಳಾಗೋ ಸಾಧ್ಯತೆಗಳು ಚೆನ್ನಾಗಿ ಬಂದ್ಬಿಡ್ತವೆ. ಸಾಧ್ಯತೆಗಳನ್ನ ಹೇಳ್ತಿರೋದು, ಹಂಗಿದ ತಕ್ಷಣ ಹಂಗೆ ಆಗ್ಬಿಡುತ್ತೆ ಅಂತಲ್ಲ, ಸಾಧ್ಯತೆಗಳು ನಾನು ಹೇಳ್ತಾ ಇರುವಂಥದ್ದು. ಶುಕ್ರನ ಸಂಚಾರದಲ್ಲೇ ನಿಮಗೆ ಒಂದು ಸ್ವಲ್ಪ ಈ ಮಾಟಮಂತ್ರ ಮಾಡಿಸೋರು, ಶತ್ರುಗಳು ನಿಮ್ಮ ನೋಡಿ ಹೊಟ್ಟೆ ಉರ್ಕೊಳ್ಳೋರು, ನಿಮಗೆ ತೊಂದರೆ ಕೊಡೋರು, ಈ ಸಂಖ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಇನ್ನೂ ಒಂದು ಹೇಳ್ತಾನೆ, ಇದು ಯಾವುದು ಸಹ ಆನ್ the face ಮುಖದ ಮೇಲೆ ಇರೋದಿಲ್ಲ, ಸ್ವಲ್ಪ ಈ ಗುಪ್ತ ಶತ್ರುಗಳೇ ಜಾಸ್ತಿ. ಆದ್ರಿಂದ ನೀವು ಅವರು ನಿಮ್ಮ ಮುಖದ ಮೇಲೆ ನಿಮ್ಮ ಹತ್ರ ಯಾರಾದ್ರೂ ಜಗಳ ಮಾಡ್ತಾ ಇಲ್ಲ ಅಂದಮೇಲೆ ನೀವು ಯಾರ ಹತ್ರ ಮುಖದ ಮೇಲೆ ಜಗಳ ಮಾಡ್ಲಿಕ್ಕೆ ಹೋಗ್ಬಾರ್ದು, ನೆನ್ಪಿಟ್ಕೋಬೇಕು. ನೀವು ನಗನಗ್ತಾ ಆರಾಮಾಗಿ ಹೌದು ನನಗೇನು ಗೊತ್ತಿಲ್ಲ, ನಾನು ಚೆನ್ನಾಗೇ ಇದ್ದೀನಿ ಅನ್ನೋ ಥರನೇ ಇದ್ದು ಬಿಡ್ಬೇಕು. ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಇರ್ತದೆ, ಬಹಳ ಜನಕ್ಕೆ ಅನುಮಾನ ಇರ್ತದೆ, ನನಗೆ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ, ಯಾವ ಕಾರಣಕ್ಕಾಗಿದೆ, ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂತಹ ಅನುಮಾನಗಳು, ಪ್ರಶ್ನೆಗಳು ಇರ್ತದೆ. ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇದಕ್ಕೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನಾಶಾಸ್ತ್ರ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂತಹ ಉಲ್ಲೇಖಗಳು, ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಪ್ರಶ್ನೆ ಮಾರ್ಗ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಯಾರು ಮಾಟ ಮಂತ್ರಾದಿ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ, ಅಂದ್ರೆ ಅವ್ರಿಗೆ ಅನುಭವಕ್ಕೆ ಬರುವಂತಹ ಲಕ್ಷಣಗಳು ಅಂತ. ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ರೆ, ಬಹಳ ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸುಗಳು ಬೀಳ್ತಾ ಇದೆ ಅನ್ನತಕ್ಕಂಥದ್ದು ಇರಬಹುದು, ಅಥವಾ ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇದೆ ಅನ್ನುವಂಥದ್ದು, ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬಾ ಚೆನ್ನಾಗಿ ಸಡನ್ ಆಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು, ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ. ಇದು ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು, ಆಫೀಸಲ್ಲಾಗಿರಬಹುದು, ಮನೆಯಲ್ಲಾಗಿರಬಹುದು, ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು, ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು. ಹಾ ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು, ಏನು ವಿಚಾರನೇ ಇಲ್ಲ ಅದ್ರೊಳಗಡೆ, ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡ್ಲಿಕ್ಕೆ ಹೋದ್ರೆ. ಸೊ ಹೀಗೆ ಹಲವಾರು ವಿಚಾರಗಳು ಅಂದ್ರೆ ಅನುಭವಕ್ಕೆ ಬರ್ತದೆ. ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ, ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬಾ ಸಿಗ್ತಾ ಇರತಕ್ಕಂಥದ್ದು, ಇದೆಲ್ಲ ಮಾಟಮಂತ್ರದ ಲಕ್ಷಣಗಳಾಗಿರುತ್ತೆ. ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ, ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನು ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ. ಆದ್ರೆ ನಿಮಗೆ ಮಾತ್ರ ತುಂಬಾ ಹಿಂಸೆ ಆಗ್ತಾನೆ ಇರುತ್ತೆ, ಮೇಲಿಂದ ಮೇಲೆ ಹಿಂಸೆ ಆಗ್ತಾನೆ ಇದೆ ಗುರುಗಳೇ. ಸೊ ಯಾಕೆ ಹಿಂಗಾಗ್ತಾ ಇದೆ? ಮಾಟ ಮಂತ್ರ ಲಕ್ಷಣ. ಪ್ರಶ್ನೆಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ, ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನ ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಸೊ ಪೃಚ್ಛಕ ಲಕ್ಷಣ ಅಂತಂದ್ರೆ ಪ್ರಶ್ನೆ ಕೇಳುವವರ ಲಕ್ಷಣ, ಹಾಗೂ ನಮಗೆ ಆ ಕವಡೆಗಳನ್ನು ಹಾಕಿ ಅಭಿಮಂತ್ರಣ ಮಾಡಿ ಪ್ರಶ್ನೆಶಾಸ್ತ್ರವನ್ನ ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಗ್ತಕ್ಕಂತಹ ಆರೂಢ ಲಗ್ನ, ಷಷ್ಠ್ಯಾಧಿಪತಿ, ಬಾಧಕಾಧಿಪತಿಯ ಒಂದು ಯೋಗವಾಲಿಗಳು ಅಂದ್ರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದ್ರ ಮುಖಾಂತರವಾಗಿ ನಾವು ಆಭಿಚಾರ ಅಂದರೆ ಮಾಟಮಂತ್ರ ಆಗಿದೆಯಾ ಇಲ್ವೋ ಅನ್ನತಕ್ಕಂಥದ್ದು ಒಂದು ವಿಚಾರ. ಆದರೆ ಯಾವ ಪ್ರಮಾಣದಲ್ಲಾಗಿದೆ, ಯಾವ ಕಾರಣಕ್ಕೆ ಆಗಿದೆ, ಎಲ್ಲವೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬಹುದು, ಪ್ರಶ್ನೆಶಾಸ್ತ್ರದ ಮುಖಾಂತರವಾಗಿ. ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ. ಹಂತುಕಾಮ ರಂತುಕಾಮಾದಿ ಪ್ರಭೇದಗಳು ಬರುತ್ತೆ. ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮಾ ಕೃತ್ರಿಮ ಮಾಟಮಂತ್ರಾದಿಗಳನ್ನ ಸುಲಭವಾಗಿ ತೆಗಿಬಹುದು, ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ, ಯಾವುದನ್ನ ಯಾವ ದೇವತಾರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ. ಈ ಮಾಟಮಂತ್ರಾದ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳೇನಾದ್ರು ಇದೆಯಾ ಗುರುಗಳೇ? ಇದಕ್ಕೆ ನಾವು ಏನು ಮಾಡ ಅಂದರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಎಲ್ಲದೂ ಮಾಡ್ಕೊಳಕ್ಕಾಗಲ್ಲ. ಆದರೆ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಥರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ, ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು. ಅಥವಾ ಒಂದು ರಕ್ಷಾ ಕವಚ, ಯಾರು ಏನೇ ಮಾಡಿದ್ರು ಸಹ ನಿಮಗೆ ತಾಗದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ, ಆ ನಮ್ಮ ಉದ್ಯೋಗಕ್ಕೆ, ನಮ್ಮ ವ್ಯಾಪಾರ ವ್ಯವಹಾರಕ್ಕೆ, ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು, ನಾವು ಮಾಡ್ ನಮ್ಮ ಶರೀರಕ್ಕೊಂದು ರಕ್ಷಾ ಕವಚ ಬೇಕು, ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು. ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾರೆ, ಆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡ್ಬಿಡ್ತಾರೆ ಗುರುಗಳೇ, ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಪಡ್ತಾ ಇರ್ತೀರಿ. ಅದಕ್ಕೆ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚವು ನಿಮಗೆ ಬೇಕಲ್ವೇ? ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಾಟ ಮಂತ್ರದಿಂದ ನೀವು ತಡೆದುಕೊಳ್ಳಲಿಕ್ಕೆ ನೀವೇನೇನು ಮಾಡ್ಕೊಳ್ಬಹುದು ಅನ್ನತಕ್ಕಂಥದ್ದನ್ನ ನಾವು ನೋಡೋಣ. ನೀವು ವೃಷಭ ರಾಶಿಯವ್ರು ಏನು ಮಾಡಬೇಕು ಅಂತಂದ್ರೆ ಅಮ್ಮನವರ ದೇವಸ್ಥಾನಗಳಿಗೆ ಹೋಗಿ ಜಾಸ್ತಿ ಹೋಗ್ತಾ ಇರ್ಬೇಕು. ಈ ವರ್ಷಕ್ಕೊಂದ್ಸಲನೋ ಆರು ತಿಂಗಳಿಗೊಂದ್ಸಲನೋ ಒಳ್ಳೆಯ ಶಕ್ತಿಪೀಠಗಳು, ಅಮ್ಮನವರ ಶಕ್ತಿಪೀಠಗಳು, ಕೊಲ್ಲೂರಿಗೆ ಹೋಗಿ ಬನ್ನಿ, ಆ ಮೈಸೂರು ಚಾಮುಂಡೇಶ್ವರಿಗೆ ಹೋಗಿ ಬನ್ನಿ, ಶಕ್ತಿಪೀಠಗಳು ಎಲ್ಲಾರು ಪರವಾಗಿಲ್ಲ. ಆ ಹೋಗಿ ಶ ಶುಕ್ರವಾರಗಳಲ್ಲಿ ವರ್ಷಕ್ಕೊಂದ್ಸಲ ಹೋಗಿ ಅಥವಾ ಆರು ತಿಂಗಳು ಒಂದ್ಸಲ ಹೋಗಿ ನಿಮ್ಗೆ ಆದಂಗೆ ಆದಂಗೆ ಶಕ್ತಿಪೀಠಗಳಿಗೆ ಎಷ್ಟು ಜಾಸ್ತಿ ಹೋಗ್ತಾರೋ ಅಷ್ಟು ನಿಮ್ಗೆ ಮಾಟ ಮಂತ್ರದಿಂದ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಮನೆ ಹತ್ರದಲ್ಲೆಲ್ಲರೂ ಅಮ್ಮನವ್ರ ದೇವಸ್ಥಾನ ಇದ್ರೆ ಶುಕ್ರವಾರ ಶುಕ್ರವಾರ ಹೋಗಿ ಒಂದು ಕುಂಕುಮಾರ್ಚನೆ ಮಾಡಿಸಿದ್ರು ಸಹ ಮಾಟಮಂತ್ರ ದೋಷಗಳನ್ನ ತಡೆಯುವಂತಹ ಒಂದು ಇದು ನಿಮಗೆ ಬರ್ತದೆ, ಏನೋ ಒಂದು ಅವಕಾಶ ಬರ್ತದೆ. ಈ ಶುಕ್ರವಾರಗಳಲ್ಲಿ ಒಂದು ಹೊತ್ತು ಉಪವಾಸ ಮಾಡಿದ್ರೆ, ಅಂದ್ರೆ ಈ ಬಿ ಪಿ ಶುಗರ್ ಇತ್ಯಾದಿ ಸಮಸ್ಯೆಗಳಿಲ್ಲ ಅಂದ್ರೆ ಶುಕ್ರವಾರ ಒಂದು ಹೊತ್ತು ಉಪವಾಸ ಮಾಡಿದ್ರು ಸಹ ನಿಮ್ಗೆ ಒಂದು ಸ್ವಲ್ಪ ಅನುಕೂಲ ಆಗತ್ತೆ ಈ ವಿಚಾರವಾಗಿ. ಆ ಆಮೇಲೆ ಬಹಳ ಮುಖ್ಯವಾಗಿ ಚಂಡಿಕಾ ಪಾರಾಯಣ ಮಾಡಿಸ್ಬೋದು. ಅದರಲ್ಲಿ ಸರ್ವಾಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿ ವಿನಾಶನಂ ಈ ಒಂದು ಶ್ಲೋಕವನ್ನು ಬಳಸಿ ಸಂಪುಟಿ ವಿಧಾನದಲ್ಲಿ ಚಂಡಿಕಾ ಪಾರಾಯಣವನ್ನ ಶುಕ್ರವಾರಗಳಲ್ಲಿ ಮಾಡಿಸಿದ್ರೆ ಅದು ತುಂಬಾ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ ಆಗ್ಬೋದು. ಚಂಡಿಕಾ ಹೋಮ ಅಲ್ಲ, ಚಂಡಿಕಾ ಪಾರಾಯಣ ನಾನು ಹೇಳಿದ್ದು. ಇನ್ನು ಹೋಮನೂ ಮಾಡಿಸ್ಬೋದು, ದುರ್ಗಾ ದೀಪ ನಮಸ್ಕಾರ ಮಾಡಿಸ್ಬೋದು, ಇದೆಲ್ಲ ದೊಡ್ಡ ದೊಡ್ಡ ವಿಚಾರಗಳಿದಾವೆ. ಅದೆಲ್ಲ ಏನಂದ್ರೆ ಸಿಂಪಲ್ ಆಗಿ ವಿಶೇಷವಾದ ಪರಿಹಾರ ನಾನು ಹೇಳ್ತೀನಿ, ವಿಡಿಯೋ ಎಂಡ್ ತನಕ ನೋಡಿ, ಅದು ಇನ್ನೂ ಅದ್ಭುತವಾದಂತಹ ಪರಿಹಾರ ಆಯ್ತಲ್ವಾ. ಯಾರ್ಯಾರ ಕೈಲಿ ಏನೇನಾಗುತ್ತೋ ನಿಮ್ಮ ಶಕ್ತಿಯಾನುಸಾರ, ಹಾಸಿಗೆ ಇದ್ದಷ್ಟು ಕಾಲು ಚಾಚೋದು ಅಂತ, ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಿಸ್ಕೊಂಡು ಹೋಗಿ. ಹಾ ಅದನ್ನು ಮಾಡ್ತಕ್ಕಂಥದ್ದು ಸಹ ಒಟ್ಟು ನಿಮ್ಮ ಹಣೆ ಮೇಲೆ ಯಾವಾಗಲೂ ಸಹ ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ ನಿಮ್ಮ ಹಣೆ ಮೇಲಿದ್ದರೆ ವೃಷಭ ರಾಶಿಯವರಿಗೆ ಯಾವುದೇ ರೀತಿ ಮಾಟಮಂತ್ರಗಳ ಸಮಸ್ಯೆ ಇರೋದಿಲ್ಲ. ಸೊ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಟಮಂತ್ರಗಳನ್ನ ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ಕವಚ ನಿಮಗೆ ಕೊಡ್ಲಿಕ್ಕೋಸ್ಕರವಾಗಿ ನಾವು ಹೇಳುವಂತಹ ಹಲವಾರು ರೂಲ್ಸ್ ಇರ್ತದೆ. ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತಿಲ್ಲ, ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಮಾಡ್ಲಿಕ್ಕೆ ಆಗದೇ ಇರಬಹುದು, ನೀವು ಬಹಳ ಕಷ್ಟಪಡ್ಬೋದು. ಇಲ್ಲ ಸ್ವಾಮಿ ನೀವು ಹೇಳಿದೆಲ್ಲ ಮಾಡ್ಲಿಕ್ಕೆ ಆಗಲ್ಲ, ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ. ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ, ಅವತ್ತು ಶುಕ್ರವಾರ, ಶುಕ್ರವಾರ ಅಮಾವಾಸ್ಯೆ ಒಂದಿದೆ, ಬಹಳ ಪವರ್ಫುಲ್ ದಿವಸ ಅದು. ಅವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನ ಶತ್ರು ನಿಗ್ರಹ ಬಗಳಾಮುಖಿ ಆ ಆ ಒಂದು ದೇವಿಯ ಆರಾಧನೆಯನ್ನ ಅವತ್ತು ಜುಲೈ ಐದನೇ ತಾರೀಕು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ, ಯಾಕೆಂದ್ರೆ ಈ ಮಾಟ ಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರುತ್ತೆ. ಆ ತುಂಬಾ ಚೆನ್ನಾಗಿದ್ದೆ ಸ್ವಾಮಿ, ಮಾಟ ಮಂತ್ರ ಮಾಡಿಸಿ ನಾನು ಮಲಗಿಸ್ಬಿಟ್ರು, ನಾನು ಎದಳಂಗಾಗ್ದಂಗೆ ಮಾಡಾಕ್ಬಿಟ್ರು ಅಂತ ಹೇಳಿದೆ. ಸೊ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಶತ್ರುಗಳನ್ನ ನೋಡಿ ಏನಾಗ್ತದೆ, ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ಆಗ್ಬಿಡುತ್ತೆ. ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ, ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ. ಯಾಕೆ ಅಂತಂದ್ರೆ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ, ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ, ಆದ್ರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ಏನೂ ಮಾತಾಡೋಕ್ಕಾಗಲ್ಲ. ನೀನೇ ನನ್ನ ಶತ್ರು ನಂಗೆ ಗೊತ್ತಿದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ. ಸೊ ನಿಮ್ಮ ಅವರು ನಗನಗ್ತಾ ಗೋಮುಖ ವ್ಯಾಘ್ರಗಳಿದ್ದಂಗೆ ನೀವು ನಗನಗ್ತಾ ನಿಮ್ಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಆದ್ರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು, ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗತ್ತೆ ಅಂದ್ರೆ ಅವರನ್ನ ಅವ್ರನ್ನೇ ನಿಗ್ರಹಿಸಬಹುದು ನೀವು. ಆ ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮ ಅರ್ಚನೆ, ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳು ಯಾರು ನಿಮ್ಮ ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ. ಅಷ್ಟೇ ಅಲ್ಲ, ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯೂ ಸಹ ಪರಿಹಾರವಾಗ್ತದೆ, ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ. ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಇಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಅಷ್ಟದಿಗ್ಬಂಧನ ರಕ್ಷಾ ಕವಚವನ್ನು ಕೊಡ್ತಾ ಇದ್ದೇವೆ. ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾ ಏನು ಮಹಾರಕ್ಷಾ ಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲಮೃತ್ಯುಂಜಯ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು. ಈ ಅಷ್ಟೇ ಅಲ್ಲ, ಇನ್ನು ನಿಮ್ಮ ಈ ಮಾಟಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈಕೆಲ್ಲ ಸಾಲ ಆಗಿ ಏನ್ ಮಾಡ್ಕೊಂಡಿರ್ತಾರೆ ಅಂದ್ರೆ ಇರಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತಾರೆ. ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಭೈರವನ ಆರಾಧನೆ ಮಾಡ್ಬೇಕು. ಸ್ವರ್ಣಾಕರ್ಷಣ ಭೈರವ, ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಬರತಕ್ಕಂತಹ ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ. ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟದಿಗ್ಬಂಧನ ಮಹಾ ಕವಚವನ್ನ ನೀವು ಅಭಿಮಂತ್ರಣ ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬ ಕಾಂಪ್ಯಾಕ್ಟ್ ಆಗಿ ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು, ಆರಾಮ ನಿಮ್ಮ ಜೇಬಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು, ಏನು ತೊಂದರೆ ಇಲ್ಲ. ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ. ನಂತರ ನಿಮ್ಮ ದೇವ್ರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡ್ರೆ ಸಾಕು, ಬಹಳ ಏನೂ ತೊಂದರೆ ಇಲ್ಲ. ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ. ಅದರಲ್ಲಿ ನೋಡಿ, ಸ್ವರ್ಣಾಕರ್ಷಣ ಭೈರವ ಹೋಮ, ಅದ್ರ ಜೊತೆಗೆ ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ. ಇನ್ನೂ ಹೇಳ್ತೇನೆ ನಿಮಗೆ, ಬಹಳಷ್ಟು ಜನ ಏನು ಮದುವೆ ಆಗಬಾರ್ದು ನಿಮಗೆ ಅಂತ ಮಾಟ ಮಂತ್ರ ಮಾಡಿಸೋರು ಇರ್ತಾರೆ. ಎಷ್ಟು ವಯಸ್ಸಾದ್ರೂ ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ, ಕ್ಯಾನ್ಸಲ್ ಆಗ್ತಾ ಇರುತ್ತೆ. ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯಿತು ಗೊತ್ತಾಗ್ತಾ ಇರೋದಿಲ್ಲ, ಜಗಳ ಮಾಡ್ತಾರೆ, ಆ ಅಲ್ಲಿ ಮಾಟ ಮಂತ್ರ ಮಾಡ್ಸಿರ್ತಾರೆ. ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ, ಆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು, ಅಥವಾ ಮದುವೆ ಆಗೋದ ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಬಿಟ್ಟೋಗ್ಬಿಡ್ಲಿ ಅಂತ ಮಾಟ ಮಂತ್ರ ಮಾಡಿಸೋರ ಸಂಖ್ಯೆ ಬೇಕಾದಷ್ಟು ಇರ್ತದೆ. ಆ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದ್ರೆ ಈಗ ಮದುವೆ ಆಗದಿರೋರ್ಗೂ ಹೆಲ್ಪ್ ಆಗುತ್ತೆ, ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ. ಯಾಕೆಂದ್ರೆ ದೇವತಾಹ ಗ್ರಹ ರೂಪೇಣ ದರ್ಶಯಂತಿ ಶುಭಾಶುಭಂ. ಯಾವುದೇ ದೇವರ ಪೂಜೆ ಮಾಡಿದ್ರು ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನ ಅಶುಭವನ್ನ ಕೊಡ್ತಕ್ಕಂಥದ್ದು. ಆದ್ರಿಂದ ನಾವು ಇಷ್ಟೆಲ್ಲ ಶುಭವಾಗ್ಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹ ಮುಖಪೂರ್ವಕವಾಗಿ ಗ್ರಹಮುಖಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ. ಶನಿ ಪೀಡೆಗಳ ಪರಿಹಾರವಾಗಿ, ಗುರುದೋಷಗಳ ಪರಿಹಾರವಾಗಿ, ಗುರು ಬಲ ಪ್ರಾಪ್ತಿ ಆದಾಗ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ. ಆದ್ರಿಂದ ಶನಿ ಶಾಂತಿ, ಗುರು ಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಹೋಮ ಮಾಡಿ, ಹಾಗೆ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ, ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳ್ಳೋಕ್ಕಾಗದಿರೋ ಬಂಗಾರ ಇರಬಹುದು, ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಖರೀದಿ ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಬಂಗಾರ ಇರಬಹುದು. ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು. ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ, ನಿಮಗೇನೋ ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು, ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ. ಯಾರ್ಯಾರು ನೋಡಿದ್ರು ನಿಮ್ಮನ್ನು ಹೊಟ್ಟೆ ಹೊರ್ಕೊಂತಾರೆ ಗೊತ್ತಿಲ್ವಲ್ಲ. ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು. ಅವರು ನಿಮ್ಮನ್ನು ನೋಡ್ಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು? ಆ ನಿಗ್ರಹ ಬೇಕು. ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರ್ದು ಅಂದ್ರೆ ನಿಗ್ರಹ ಬೇಕು. ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ. ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ. ಇದು ಏನಂತಂದ್ರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ, ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು, ಅಥವಾ ಎಲ್ಲೋ ನಡೆದಾಡಬಾರದ ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರ್ಕೊಂಡು ಬಂದಿದ್ದಿರಬಹುದು, ಅಥವಾ ಗ್ರಹಚಾರವಶಾತ್ ಟೈಮ್ ಸರಿ ಇಲ್ಲ ಆರೋಗ್ಯ ಹಾಳಾಯಿತು ಅಂತ ಆ ಮುಖಾಂತರ ಬಂದಿದ್ದಿರಬಹುದು. ಏನೇ ಬಂದಿದ್ರು ಸಹ ಅದು ಪರಿಹಾರವಾಗಬೇಕು ಅಂತಂದ್ರೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು. ಸೊ ಅದರಿಂದ ಕಾಲಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಇದೆ ಅಂತಂದಾಗ ಆ ಕಾಲ ಕಾಲಕ್ಕೆ ತಕ್ಕ ಬರ್ತಕ್ಕಂಥ ಯಾವುದೇ ರೋಗ ಬಾಧೆಗಳಿದ್ರೂ ಅದು ನಿಗ್ರಹಿಸ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಶುಕ್ರವಾರ ಅಮಾವಾಸ್ಯೆ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳು ನೋಡಿ, ಸ್ವರ್ಣಾಕರ್ಷಣ ಭೈರವ ಹೋಮ, ಶತ್ರು ನಿಗ್ರಹ ಬಗಳಾಮುಖಿ ಹೋಮ, ಕಾಲಮೃತ್ಯುಂಜಯ ಶಾಂತಿ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಎಲ್ಲ ಹೋಮಗಳನ್ನ ಹತ್ತುವರೆಯಿಂದ ಶುರು ಮಾಡ್ತೇವೆ. ಎಲ್ಲ ಲೈವ್ ನೋಡ್ತೀರಾ, ಲೈವಲ್ಲಿ ಮೆಸೇಜ್ ಸಂಕಲ್ಪ ಆಗೋದು ನೋಡ್ತೀರಾ, ಎಲ್ಲ ಹೋಮಗಳು ಲೈವ್ ನೋಡ್ತೀರಾ. ಪ್ರಸಾದ ಸ್ವರೂಪ ಈ ವಿಶೇಷವಾದಂತಹ ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಶುಕ್ರವಾರ ಹೋಮ, ಶನಿವಾರ ಅಥವಾ ಭಾನುವಾರ ರಜೆ ಇರ್ತಕ್ಕಂಥದ್ದಾದ್ರಿಂದಾಗಿ ಸೋಮವಾರ ದಿವಸ ಬೆಳಗ್ಗೆ ನಾವು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೇವೆ, ಇದಲ್ವಾ? ಅದು ನಿಮ್ಮ ನಿಮ್ಮ ಬಂದು ಸೇರಿದ್ರೆ ಸಾಕದು. ಸೊ ಆದ್ರಿಂದ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ಇದನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್. ಓಂ ಹ್ರೀಂ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂ ಫಟ್.